ನಮಸ್ಕಾರ. ನಮಗೆ ಮೆತ್ತಗ್ ಮಾತಾಡಕ್ ಬರಲ್ಲ ಅಮ್ಮಗೆ ಹಳ್ಳಿಯವರು. ದಯವಿಟ್ಟು ಎಲ್ಲರೂ ನಮ್ಮ ಸಿನಿಮಾನ ಬಂದು ಥಿಯೇಟ್ರಿಗೆ ನೋಡಬೇಕು. ಯಾಕೆ ಅಂದ್ರೆ ಆ, ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ಅನ್ನೋದಕ್ಕಿಂತ ನಮ್ಮಲ್ಲಿ ಆರು ಏಳು ಜನ ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದೀವಿ. ಅವ್ರಿಗೆಲ್ಲ ನೀವು ಸಿನಿಮಾ ನೋಡೋದ್ರಿಂದ ಒಂದ್ ಒಳ್ಳೆ ಲೈಫ್ ಆಗುತ್ತೆ. ಅಂದ್ರೆ ನಾವು ಒಂದಿನ ಹೊಸಬ್ರು. ಇಲ್ಲೇ ಇದಾರೆ ನೋಡಿ ನಮ್ ಡೈರೆಕ್ಟ್ರು ಇವರು, ನಿಮ್ಮ ರಾಕಿಂಗ್ ಸ್ಟಾರ್ yash ಅವ್ರಿಗೆ. ಇವರು ಬನ್ನಿ ಇಲ್ಲಿ. ಇಪ್ಪತ್ತು ನಿಮಿಷ ಮೊಗ್ಗಿನ ಮನಸ್ಸಲ್ಲಿ ಚಾನ್ಸ್ ಕೊಟ್ಟಿದ್ಕೆ ಇವತ್ತೊಬ್ಬ ರಾಕಿಂಗ್ ಸ್ಟಾರ್ yash ಆದ್ರು. ಇಲ್ಲ ಅಂದ್ರೆ ನೀವು ರಾಕಿಂಗ್ ಸ್ಟಾರ್ yash ನೋಡಕ್ಕೆ ಆಗ್ತಿರ್ಲಿಲ್ಲ. ಆ ತರ ಒಂದ್ ಡೈರೆಕ್ಟರ್ ಇಲ್ಲಿದ್ದಾರೆ. ಅದೇ ತರ ನಾವೇನಾದ್ರೂ kannada ಇಂಡಸ್ಟ್ರಿಗೆ ವಾಪಸ್ ಕೊಡ್ಬೇಕು ಅಂದ್ರೆ ನೀವೆಲ್ಲ ಬಂದು ಥಿಯೇಟ್ರಿಗೆ ಬಂದು kannada ಸಿನಿಮಾನ ನೋಡ್ಬೇಕು, ನೋಡಿ ರಿಸಲ್ಟ್ ಹೇಳ್ಬೇಕು. ಆಮೇಲೆ ನೆಗೆಟಿವ್ ಕಮೆಂಟ್ಸ್ಗೆ ತಲೆ ಕೆಡ್ಸ್ಕೊಬೇಡಿ. ಯಾವತ್ತೂ yash ಫ್ಯಾಮಿಲಿಯಿಂದ ಆ ಥರ ನೆಗೆಟಿವ್ ಪಿಕ್ಚರ್ ಮಾಡಲ್ಲ. ಮುಂದಿನ ದಿನಗಳಲ್ಲೂ ಒಳ್ಳೆ ಚಿತ್ರ ನಾವು ಇವರು ಎಲ್ಲರೂ ಮಾಡ್ತೀವಿ. ನೀವೆಲ್ಲ ಫಸ್ಟ್ kannada ಚಿತ್ರನ ಥಿಯೇಟ್ರಿಗೆ ಬಂದು ನೋಡ್ಬೇಕು. ಅವ್ರವ್ರ ಭಾಷೆ ಮೇಲೆ ಅಭಿಮಾನ, ನಮ್ಮ ಭಾಷೆ ನೋಡಿ ಮತ್ತೆ ಎಲ್ಲ ಭಾಷೆನೂ ನೋಡಿ, ಬೇಡ ಅನ್ನಲ್ಲ. ಎಲ್ಲ kannada ಚಿತ್ರಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ, ಆಮೇಲೆ ಬೇರೆ ಭಾಷೆ ನೋಡಿ. ಯಾವಾಗ್ಲೂ ಒಂದ್ ಒಳ್ಳೆ ಮನ್ಸು ಬಂದು ನಾವು ಸಿನಿಮಾ ಮಾಡಿದಾಗ ನೀವು ಬಂದು ನೋಡ್ಲಿಲ್ಲ ಅಂದ್ರೆ ನಮ್ಗೆ ನೆಕ್ಸ್ಟ್ ಹುಮ್ಮಸ್ ಹೊಟ್ಟೋಗ್ಬಿಡುತ್ತೆ, ಅಯ್ಯೋ ಬಿಡಪ್ಪ ಅಂತ. ಬೇರೆಯವ್ರು ನೋಡಿ ಅವ್ರ ಸಿನಿಮಾನ ಎಷ್ಟು ಚೆನ್ನಾಗಿ ನೋಡ್ತಾರೆ, ಹಂಗೂ ನೀವು ಬೆಳೆಸ್ಕೊಳ್ಳಿ. ಎಲ್ಲಾ ಭಾಷೆನೂ ನೋಡಿ, ಇಲ್ಲಿ ಎಲ್ಲಾ ಭಾಷೆಯವರು ಇರ್ತಾರೆ, ಹಂಗಂತ ಯಾರು ಬೇಜಾರು ಮಾಡ್ಕೋಬೇಡಿ. ನಾವು ಎಲ್ಲಾ ಭಾಷೆ ನೋಡೋಣ, ಅವರು ನಮ್ಮ ಭಾಷೆ ನೋಡೋ ತರ ಹೇಳ್ಕೊಡೋಣ ಅಂತ ಕೇಳ್ತೀನಿ ಇಷ್ಟೇ. Thank you. ನಿಮ್ಮಿಂದ ಇವರಿಂದಾನೇ ನೋಡಿ ಮೊಗ್ಗಿನ ಮನ್ಸು ಯಶು ಅಲ್ಲ ಹೇಳಿದ್ದು, ಒಬ್ಬ ಒಬ್ಬರಿಂದ ಎಲ್ಲೆಲ್ಲ ಹೋಗ್ಬಿಡ್ತೀವಿ.
ಏ ಇಲ್ಲ ಇಲ್ಲ, ಅಲ್ಲಿದ್ದಾರೆ ಎಲ್ಲ ಮೇಲೆ.
ಹಂಗಾಗಿ ನಮ್ಮ ಪೃಥ್ವಿನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ ಪೃಥ್ವಿ ಈ- ಆ ಪಿಕ್ಚರ್ ಅಲ್ಲಿ ಪೃಥ್ವಿ ನೋಡಿ ನೀವೇ ಕಂಡುಹಿಡಿತೀರಾ ಹೆಂಗಿದ್ದಾರೆ ಅಂತ. ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಮ್ಮದು ಸೆಲೆಬ್ರಿಟಿ ಶೋ ಇತ್ತು. ನಮ್ಮ ಶೋಗೆ ರಾಕ್ಲೈನ್ ಸರು, ಶಶಾಂಕ್ ಸರು, ಗಿರಿಜಾ ಮೇಡಮ್ಮು, ಆಮೇಲೆ ಇನ್ನೊಂದಷ್ಟೆಲ್ಲ ಕಲಾವಿದರು ಮತ್ತೆ ತಂತ್ರಜ್ಞರು ಬಂದಿದ್ರು. ಸೊ ಅವರೆಲ್ಲ ನೋಡಿ ಖುಷಿಯಾಗಿದ್ದಾರೆ. ಸೊ ನಾನು ನಿಮ್ಮಲ್ಲಿ ಏನು ಕೇಳ್ಕೊತೀನಿ ಅಂತಂದ್ರೆ, ನಮ್ಮ kothalavadi ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಯಾರ್ಯಾರೋ ಏನೇನೋ ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡಿ. Because ನೀವು ಒಂದ್ಸಲಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ನಿಮ್ಗೆ ಸಿನಿಮಾ ಏನು ಅಂತ ಅರ್ಥ ಆಗುತ್ತೆ. ಇದು ನಮ್ಮ ಮಣ್ಣಿನ ಸಿನಿಮಾ, ನಮ್ಮ ಸೊಗಡಿನ ಸಿನಿಮಾ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ ಅಂತ ಕೇಳ್ಕೊತೀನಿ. ಆಮೇಲೆ ಇವತ್ತು ಬಂದಿರೋ ಎಲ್ಲ ನಮ್ಮ ರಾಕ್ಲೈನ್ ಸರ್ ಆಗಲಿ, ಶಶಾಂಕ್ ಸರ್ ಆಗಲಿ, ಅವ್ರಿಗೆಲ್ಲ ನಾನು thanks ಹೇಳ್ತೀನಿ. So thank you, thank you very much.